ಅವನು ಮತ್ತು ಶ್ರಾವಣಿ.
ಎಂದೋ ಬರೆದ.
ಫಸ್ಟು 3 ತಿಂಗಳು ಅವ್ರು ರಿಕ್ವೆಸ್ಟ್ ನಮ್ಮ ಹತ್ರ ಎಲ್ಲ ಮಾಡ್ಕೊಂಡಿದ್ರು, ಮೊದಲೇ ಹೇಳಿದ್ರು 3 ಮಂತ್ಸ್ ಹಿಂಗೆ, ಅದಾದಮೇಲೆ ರೆಗ್ಯುಲರ್ ಇರುತ್ತೆ ಅಂತ. ಆ ಮಾತಿನ ಪ್ರಕಾರ ಅವ್ರು ನಡ್ಕೊಂಡ್ರು.
ನೆಕ್ಸ್ಟ್.
ತುಂಬ ಬೇಜಾರಾಗ್ಬಿಟ್ಟಿದ್ದಾರೆ. ಸೀರಿಯಲ್ ಕೊನೆ ದಿನ ಇವತ್ತು.
ನಿಜವಾಗ್ಲೂ ಬೇಜಾರಿಲ್ಲ, ತುಂಬ ಖುಷಿ ಆಗ್ತಾ ಇದೆ. ಒಂದೊಳ್ಳೆ ಟೀಮ್ ಜೊತೆ ವರ್ಕ್ ಮಾಡಿದ್ವಿ ಒಂದು ವರ್ಷ ಅಂತ. ನಮ್ಮ ಅಪ್ಪಾಜಿ ನೋಡಿ, ನಮ್ಮ ಅಪ್ಪಾಜಿ ನೋಡಿ ಅಲ್ಲಿ.
ಏಯ್ ಸುಮ್ಮನಿರೋ ಬಘೀರ. ಅಪ್ಪಿ ಸರ್.
ಸರ್ವಭ್ಯ ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.
ಸೀರಿಯಲ್ ಸ್ಟಾರ್ಟಿಂಗು ಆಡಿಷನ್ ಮಾಡಿದ್ದು ನಾನೇ, ಕೊನೆ ದಿನಕ್ಕೆ ಬಂದಿರೋದು ನಾನೇ.
ಓ
ಇದು
ಅದಕ್ಕೆ ಹಿಂಗೆ ಕಣ,
ಸರ್, ಇವರು
ಖುಷಿ ಆಯಿತು ನೀವು ಬಂದಿದ್ದು.
ಮುಂದೆ ನಿಮ್ಮ ಪ್ರಾಜೆಕ್ಟು ಮುಂದಿಂದ ಯಾವುದು ಇರುತ್ತೆ ಸರ್?
ನಮ್ಮ ಕಾಂತ ಸರ್ ಯಾವ್ದು ಮಾಡ್ತಾ ಇದ್ದಾರೆ?
ಇದೆ ಪ್ರಾಜೆಕ್ಟ್ ಹೇಳ್ಬಾರ್ದು, ಅದು ಆನ್ ಏರ್ ಬಂದ್ಮೇಲೆ ಗೊತ್ತಾಗಬೇಕು ಹಿಂಗೆ.
ಈಗ ಅವನು ಮತ್ತು ಶ್ರಾವಣಿನೂ ಮುಗಿದೋಗ್ಬಿಡ್ತು, ಈಗ ಇದು ಮುಗೀತಿದೆ.
ಹೌದಾ? ಜೈಲಲ್ಲಿ ಹೋಗ್ಬೇಕಾ?
ಮುಂದೆ ಯಾವುದು ಆಡಿಷನ್ ಯಾವ್ದಾದ್ರು ಇದು ಮಾಡಿದ್ದೀರಾ ಸರ್?
ಆಗಿದೆ,
ಹ್ಞೂ, ಇನ್ನೂ ರಿಸಲ್ಟ್ ಬಂದಿಲ್ಲ.
ಬಂದಿದೆ, ಅದು ತೆರೆ ಮೇಲೆ ನೋಡ್ಬೇಕು.
ಯಶ್ನ ಮದುವೆ ಯಶ್ ಯಶ್ನ ಮದುವೆ ಆಗ್ತೀರಾ?
ಸಿನಿಮಾ ಗೋಸ್ಟು ಏನಾದ್ರು ಮಾಡ್ತಾಯಿದ್ದೀರಾ?
ಅದಿದೆ.
ಅಲ್ಲ,
ಸೊ ಗೋಸ್ಟ್ ಅಲ್ಲ, ಯಾವುದಾದ್ರು ಸರ್ ಶಿವರಾಜ್ ಕುಮಾರ್ ಸರ್ ಜೊತೆ ಮಾಡಿದ್ದು ಗೋಸ್ಟೇ ಅಲ್ವಾ ಅದು?
ಹೀರೋಯಿನ್ ನಾತಿಚರಣ.
ಹಾಂ, ಅದು ಪಾರ್ಟ್ 2 ಇಲ್ವಾ ಸರ್?
ಗೊತ್ತಿಲ್ಲ ಸರ್, ನಾನೆಂತ ಹೇಳೋದು. ಏಯ್ ಬಾ ಕಡೆಗೆ ಅದೇ ಟ್ರೋಲ್ ಆಗ್ಬಿಟ್ಟು
ಏನಂತ
ಅವನಿಗೆ ತಮ್ಮಿದಾನ ಕೇಳು ಫಸ್ಟು.
ಗೋಸ್ಟು ಏನಾದ್ರು ಬರುತ್ತಾ ಅಂದೆ.
ಓಯ್ ಅನೂಪಂಗೆ ತಮ್ಮಿದಾನ ಅವ್ನು, ಅದ್ರ ಫಸ್ಟ್ ಅವನು ಇಂಟರ್ವ್ಯೂ ಮಾಡು ತಮ್ಮನ ಬಗ್ಗೆ.
ಲೋ ಬಘೀರಾ,
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮುದ್ದುರಾಜ ಅನೂಪ್. ಇವತ್ತು
ಇದು ಸೀರಿಯಲ್ ಕಡೆ ದಿನ ಹೇಗನ್ನಿಸ್ತಿದೆ?
ಕಡೆ ದಿನ,
ನಿನ್ ವ್ಲಾಗಿಂಗ್ ಎಲ್ಲ ಇದೆಯಾ?
ನನಗೆ ತುಂಬ ಬೇಜಾರಾಗ್ತಿದೆ.
ಈಗ ಸ್ಟಾರ್ಟ್ ಮಾಡಿದ್ದೀನಿ ಮೇಡಮ್, ಎಡಿಟಿಂಗ್ ಕಲಿ.
ಮುಗಿಯೋ ದಿನ.
ವ್ಲಾಗಿಂಗ ವ್ಲಾಗ್ ಮಾಡ್ತಿದ್ದೀರಾ?
ಹ್ಞೂ,
Yes, is recording it.
ಹೌದಾ?
Talk nicely.
ಮುಂದೆ ಯಾವ ಸಿನಿಮಾ ಮಾಡ್ತಿದೀಯಪ್ಪ?
ಮುಂದೆ
ಬಘೀರ ನೀನೇ ಮಾಡಿದ್ದು, ಇನ್ನೊಂದು ಯಾವ್ದು ಮಾಡಿದ್ದಲ್ಲ?
ಇದು ಒಂದು ಸರಳ ಪ್ರೇಮ ಕತೆ.
ಮಾರ್ಟಿನ್ ಜಿಮ್.
ನಾವಿಬ್ರು ಒಂದು ಸರಳ ಪ್ರೇಮ ಕಥೆಯಲ್ಲಿ
ಹೌದು, ನಮ್ಮಜ್ಜಿ
ಅಜ್ಜಿ.
ನನ್ನ ಮೊಮ್ಮಗ.
ಹಾಂ
ಇವರು ವಿನಯ್ ರಾಜ್ಕುಮಾರ್ ಸರ್ ಅವ್ರದ್ದು ಯಂಗರ್ ವರ್ಷನ್ ಮಾಡಿದ್ದಾನೆ. ನಾನು ವಿನಯ್ ರಾಜ್ಕುಮಾರ್ ಸರ್ ಅವರ ಅಜ್ಜಿಯ ಯಂಗರ್ ವರ್ಷನ್ ಮಾಡಿದ್ದೀನಿ. ಸೊ ಇವ್ರು ನನಗೆ ಮೊಮ್ಮಗ ಇದ್ದಂಗೆ, ಇದ್ದಂಗಲ್ಲ ಬರೀ ಮೂವಿಯಲ್ಲಿ. ಇವಾಗ ಅಕ್ಕ ತಮ್ಮ.
ಮೊಮ್ಮಗನೇ.
ಮ್ಯಾಮ್, ಮುಂದಿನ ಪ್ರಾಜೆಕ್ಟ್ ಯಾವುದು ಮೇಡಮ್ ನಿಮ್ಮದು?
ನಂದು ಮುಂದಿನ ಪ್ರಾಜೆಕ್ಟು
ಕಲ್ಕಿ 2.
ಕಲ್ಕಿ ಅಂದರೆ ಅವರು ಹೇಳಿಲ್ಲ, ನಾನು ಯಾವ ಕಡೆನೂ ಶಾರ್ಟ್
ದಿಮ್ಸೋಲ್ ಅಂತ ಒಂದು ಮೂವಿಯಲ್ಲಿ ಒಂದೊಳ್ಳೆ ಪಾತ್ರದ ಮುಖಾಂತರ ಬರ್ತಾ ಇದ್ದೀನಿ.
ಏನು ಗೊತ್ತಣ್ಣ, ನಾನು ತುಂಬ ಸಾಫ್ಟು.
ಸೊ ಒಂದು ಸ್ಕೆಡ್ಯೂಲ್ ಆಗಿದೆ, ಇನ್ನು ಎರಡು ಸ್ಕೆಡ್ಯೂಲ್ ಇದೆ.
ಸರ್ ಬನ್ನಿ. ಹಾಂ ಸರ್.
ಸೆಕೆಂಡ್ ಸ್ಕೆಡ್ಯೂಲ್ ಆಗ್ತಾ ಇದೆ.
ಮಾಡಿ.
ಅಂದ್ರೆ ಕೆಲವು ಕಡೆ ಏನಾಗುತ್ತೆ,
2026ಅಲ್ಲಿ ಬರುತ್ತೆ.
ಶೂಟಿಂಗ್ ಮಾಡೋಣ.
ಅದು ಬಿಟ್ಟು
ಎಲ್ಲೋ ಒಂದು ಕಡೆ ಬರ್ನಿಂಗ್ ಇರುತ್ತೆ ಅಥವಾ ಏನೋ ಒಂದು ಇರುತ್ತೆ ಶಾರ್ಟ್.
ವಸುದೇವ ಕುಟುಂಬ ಅನ್ನೋ ಸೀರಿಯಲಲ್ಲಿ ಒಂದೊಳ್ಳೆ ಪಾತ್ರದ ಮುಖಾಂತರ ಬರ್ತಾ ಇದ್ದೀನಿ.
ಅದು ಸ್ವಲ್ಪ ಏನಾದರೂ ಆಲ್ಟ್ರೇಟ್ ಮಾಡ್ಕೊಬೋದ ಅಂತ ಕೇಳಿದಾಗ ಅವ್ರು ಇಲ್ಲ, ಇದೇ ಬೇಕು, ಅದೇ ಬೇಕು.
ಯಾರ್ದು phone?
Okay madam, all the best. Thank you.
Thank you.
Thank you.
Raja.
Bye.
Bagheera
Bagheera.
ಬೇಡ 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 ಬೇಡ.
ಯಾರು ದೀಕ್ಷೆ ಎಷ್ಟಿದೆ?
12.
ಅವ್ರು ಹೇಳಿದೆ ಕಷ್ಟ.
Oh shit.
ನಾನು ಕೇಳೋಣ ಸಾಕು ಬಂದೆ.
ಆಮೇಲೆ ಕಟ್ ಮಾಡಿ ಆಯ್ತಾ?
ಆಗ್ಲೇ ಅದು ರೆಕಾರ್ಡೇ ಆಗಿಲ್ಲ ಅದು.
ವಿಶ್ವ.
ಆಕ್ಷನ್ ಹೇಳ್ತೀರಾ? ರೋಲ್.
ರೋಲಿಂಗ್.
ಆಕ್ಷನ್.
ನಗ್ತಿದ್ದಾರೆ ಇವರು.
Ready, ready.
ವಿಶ್ವಂಗೆ ತಲೆ ಕೆಟ್ಟೋಗುತ್ತೆ, ಬೇಗ ಮೇಡಮ್.
Roll, roll.
Rolling.
Action. ನೋಡಿ ರಾಜ, ನೋಡಿ ರಾಜನ್ಗೆ ಹೆಂಗ್ ಗೊತ್ತಾಯ್ತು ಅನ್ನೋ ಥರ ನೋಡಿ. ಏ ರಾಜ, ನಿನಗೆ ಗೊತ್ತಾಯ್ತು? ಅಕ್ಕ, ಬಜರಂಗಿ ಅಣ್ಣ ನೇತ್ರ ಅವ್ರ ಹತ್ರ ಬಾಯ್ ಬಿಡ್ಸಿದ್ರು.
ಅಕ್ಕ, ಬಜರಂಗಿ ಅಣ್ಣ ನೇತ್ರಮ್ಮ ಅವ್ರ ಹತ್ರ ಬಾಯಿ ಬಿಡಿಸಿದ್ರು.
ನೋಡ್ತಾ ಇದ್ರು. ಅಕ್ಕ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣವಾ?
ಅಕ್ಕ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ.
ನೋಡ್ತಾ ಇದ್ದೀರಾ, ಮತ್ತೆ ಒಂದಷ್ಟು ಮಾತಾಡ್ತಿದ್ದಾರೆ. ಹೌದು, ಯಾವ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು.
ಹೌದು, ಯಾವ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು.
ನೋಡ್ತಾ ಇದ್ದೀರಾ? ಅಂಕಿತ್, ನೀವು ಒಂದೆಲ್ಲ ಹೆಲ್ಪ್ ಮಾಡ್ಬೇಕು, ಮಾಡ್ತೀರಲ್ವಾ ಅಂತ ಹೇಳ್ತಾ ಇದ್ದಾರೆ ಮ್ಯೂಟಲ್ಲಿ. ಡನ್ ಅನ್ನೋ ಥರ ಎಲ್ಲ ಇದು ಮಾಡಿ, ಡನ್ ಅಂತ. ಆಕ್ಷನ್. ಒಟ್ಟಿಗೆ ಮಾಡ್ಬೇಕು. Ready, roll, roll.
Rolling.
Action. Done. ನೋಡ್ತಾ ಇದ್ರಿ, ಮತ್ತೆ ಒಂದಷ್ಟೇನೋ ಹೇಳ್ತಾ ಇದ್ದಾರೆ. ರಾಜ, ನೀ ತಲೆ ಆಡಿಸ್ತಾರೆ, ನಿಮ್ಗೆ ಹೇಳ್ತಾ ಇದ್ದಾರೆ. ಓಕೆ, ನೋಡ್ತಾ ಇದ್ದಾರೆ. ಮತ್ತೆ ಏನೋ ಒಂದಷ್ಟೇನೋ ಹೇಳ್ತಾ ಇದ್ದಾರೆ, ಕೇಳಿಸ್ಕೊತಾ ಇದೆಯಾ? ನೋಡು ರಾಜ, ನೀನು ಈ ಕೆಲಸ ಮಾಡಬೇಕು. ಶರಾವತಿ ಮತ್ತೆ ಕರಿಮಾ ರೂಮಲ್ಲಿ ಇರ್ತಾರೆ, ಎಲ್ಲ ಕೇಳಿಸ್ಕೋಬೇಕು. ಗೊತ್ತಾಯ್ತು ಏನೇನು ಮಾತಾಡ್ತಾರೆ ಅಂತ? ಬರೀ ಕಿವಿಲಿ ಕೇಳಿಸ್ಕೋಬೇಕು, ಕಣ್ಣಿಂದ ನೋಡಂಗಿಲ್ಲ, ನಗ್ಬಾರ್ದು. ಆಕ್ಷನ್. ನೋಡ್ತಾ ಇರೋ, ಕೇಳಿಸ್ಕೋ, ಕಿವಿಲಿ ಕೇಳಿಸ್ಕೋ. ರೆಡಿ. ಏ, ಕಿವಿಲಿ ಕೇಳಿಸ್ಕೊಳ್ಳೋದು. ರೆಡಿ.
ಮತ್ತೆ ಹಿಂಗೆ ಮಾಡಿದ್ವಿ.
ರೆಡಿ, ರೆಡಿ, ರೋಲ್. ಮುಗೀತಲ್ಲ ಅದಕ್ಕೆಲ್ಲ.
ರೋಲಿಂಗ್.
ಆಕ್ಷನ್. ನೋಡ್ತಾ ಇರು. ಓಕೆ ಸರ್, ಟೂ ಶಾಟ್ ಇಡಿ. ಅಲ್ಲಿಂದ ಇಬ್ರು ಓಡ್ ಬನ್ನಿ.
ಬಿಡಪ್ಪ, 3-5 ಕೊಡ ಈಗ.
ಮುಂದೆ ಓಪನ್ ಆಗಿ ನನ್ನ ಮನೇಲೆ ಪಾರ್ಟಿ ಕೊಡ್ತೀನಿ.
ಹಾಗಾಗಿ ನನ್ನ ಮನೇಲೆ ಪಾರ್ಟಿ ಕೊಡ್ತೀನಿ.
ಶಾಕ್. ನೋಡ್ತಾ ಇದ್ದೀನಿ. ಮತ್ತೆ ನೋಡಿದ್ರಿ, ಹಾಗಾಗಿ ಮನೇಲಿರೋ ಹುಳಗಳನ್ನೆಲ್ಲ ದೇವಸ್ಥಾನಕ್ಕೆ ಕಳಿಸ್ತಾ ಇದ್ದೀನಿ.
ಹಾಗಾಗಿ ಮನೇಲಿರೋ ಹುಳಗಳನ್ನೆಲ್ಲ ದೇವಸ್ಥಾನಕ್ಕೆ ಕಳಿಸ್ತಾ ಇದ್ದೀನಿ.
ಓಕೆ, ಅವತ್ತು ನಿನಗೆ ದೊಡ್ಡ ಪಾರ್ಟಿ ಪ್ಲಸ್ ಕೈ ತುಂಬ ದುಡ್ಡು. ಆಕ್ಷನ್.
ಅವತ್ತು ನಿಮಗೆ
One more. ರೋಲಿಂಗ್.
ಆಕ್ಷನ್.
ಅವತ್ತು ನಿಮಗೆ ದೊಡ್ಡ ಪಾರ್ಟಿ ಪ್ಲಸ್ ಕೈ ತುಂಬ ದುಡ್ಡು.
ಮತ್ತೆ ನೋಡಿ ಆ ಕಡೆ. ಮತ್ತೆ ಇಲ್ಲಿ ನಿನಗೆ ಏನೇನೋ ಸರ್ಪ್ರೈಸ್ ಕಾದಿದೆ, ಇದನ್ನ ಮುಗಿಸ್ಕೊಂಡು ನೀನು ದುಬೈಗೆ ಹೋಗಿ ಸೆಟ್ಲ್ ಆಗ್ಬಿಡು.
ಮತ್ತೆ ನಿಮಗೆ ಏನೇನೋ ಸರ್ಪ್ರೈಸಸ್ ಕಾದಿದೆ, ಇದನ್ನೆಲ್ಲ ಮುಗಿಸ್ಕೊಂಡು ದುಬೈಗೆ ಹೋಗಿ ಸೆಟ್ಲ್ ಆಗು.
ಶಾಕ್ ಆದ್ರಿ, ಬಾಯಿ ಮೇಲೆ ಕೈ ಇಟ್ಕೊಂಡ್ರು. ನೋಡ್ತಾ ಇದ್ರೆ ಒಂದು ಹೆಜ್ಜೆ ಹಿಂದೆ ಮುಂದೆ ಹೋಗಕ್ಕೆ ಹೋಗಿ ಸೌಂಡ್ ಆಯ್ತು.
ಫೋಕಸ್ ಮಾಡಲ.
ಓಕೆ, ರೆಡಿ. ಅಲ್ಲಿಂದ ಆ ಫೋನ್ ಬಿಸಾಕ್ಬಾರ್ದಮ್ಮ.
ಕೊಡಿ.
Good morning.
ರೆಡಿ. ಓಕೆ, ಹಾಂ ಸರ್, ವೈಡ್ ಹಾಕೊಳ್ಳಿ.